ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ವಿಮಾನ ಅಂದರೆ ಪ್ರತಿಯೊಬ್ಬರಿಗೂ ಕುತೂಹಲ. ಸರಾಸರಿ ದಿನದಲ್ಲೇ ಪ್ರಪಂಚದಾದ್ಯಂತ 1 ಲಕ್ಷಕ್ಕೂ ಹೆಚ್ಚು ವಿಮಾನಗಳು ಆಕಾಶಕ್ಕೆ ಹಾರುತ್ತವೆ. ಪ್ರತಿಯೊಂದು ವಿಮಾನಕ್ಕೆ ಪೈಲಟ್ಗಳು, ಫ್ಲೈಟ್ ಅಟೆಂಡೆಂಟ್ಗಳು, ಗೇಟ್ ಏಜೆಂಟ್ಗಳು, ಏರ್ಕ್ರಾಫ್ಟ್ ಕ್ಲೀನರ್ಗಳು, ಬ್ಯಾಗೇಜ್ ಹ್ಯಾಂಡ್ಲರ್ಗಳು ಹಾಗೂ ಏರ್ ಟ್ರಾಫಿಕ್ ಕಂಟ್ರೋಲರ್ಗಳಿಂದ ವಿಮಾನವು ತನ್ನ ಕಾರ್ಯವನ್ನು ಆರಂಭಿಸುತ್ತದೆ. ಪದೇ ಪದೇ ಪ್ರಯಾಣಿಸುವವರಿಗೂ ಸಹ ವಿಮಾನದಲ್ಲಿ ಇರುವುದರ ಬಗ್ಗೆ ತಿಳಿದಿಲ್ಲದಿರುವ ಬಹಳಷ್ಟು ವಿಷಯಗಳಿವೆ. ಈ ವಿಡಿಯೋದಲ್ಲಿ ಏರೋಪ್ಲೇನಿನ ರಹಸ್ಯ ವಿಷಯಗಳು, ಕಾರ್ಯಕಾರಿ ಸಂಗತಿಗಳು ಹಾಗೂ ರೋಚಕ ವಿಷಯಗಳನ್ನು ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡೋದನ್ನು ಮರಿಬೇಡಿ. ಒಂದು ಕಾಲದಲ್ಲಿ ವಿಮಾನದಲ್ಲಿ ಪ್ರಯಾಣ ಮಾಡುವುದು ಐಷಾರಾಮಿಯಾಗಿತ್ತು. ಹಣವಂತರು ಮಾತ್ರ ಪ್ರಯಾಣಿಸುತ್ತಾರೆ ಎನ್ನುವಂತಿತ್ತು. ಆದರೆ ಕಾಲ ಬದಲಾಗಿದೆ ಮತ್ತು ಜನರ ಗಳಿಕೆಯ ಶಕ್ತಿ ಹೆಚ್ಚಾದಂತೆ ಅವರ ಖರ್ಚು ಮಾಡುವ ವಿಧಾನವು ಬದಲಾಗಿದೆ. ವಿಮಾನದಲ್ಲಿ ಜನ ಹೆಚ್ಚಾಗಿ ಪ್ರಯಾಣ ಮಾಡಲು ಆರಂಭಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಕಡಿಮೆ ಸಮಯವನ್ನು ಹೊಂದಿರುತ್ತಾರೆ. ಆದ್ದರಿಂದ ಸಮಯವನ್ನು ಉಳಿಸಲು ರೈಲಿಗಿಂತ ಹೆಚ್ಚಾಗಿ ವಿಮಾನದಲ್ಲಿ ಪ್ರಯಾಣಿಸಲು ಬಯಸುತ್ತಾರೆ. ನೀವು ಮೋಡಗಳ ಮೇಲೆ ಹಾರುವ ವಿಮಾನದಲ್ಲಿ ಕುಳಿತಿರುವಾಗ ಈ ವಿಮಾನವು ಎಷ್ಟು ಎತ್ತರಕ್ಕೆ ಹಾರಬಲ್ಲದು ಎಂದು ನೀವು ಒಂದು ಹಂತದಲ್ಲಿ ಯೋಚಿಸಿರಬೇಕು. ಆದರೆ ಇದಕ್ಕೆ ಉತ್ತರ ಬಹಳ ಜನರಿಗೆ ತಿಳಿದಿಲ್ಲ. ವಿಮಾನಗಳಲ್ಲೂ ಕೂಡ ಅದರ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಎತ್ತರಗಳನ್ನು ತಲುಪುತ್ತದೆ. ಪ್ರಯಾಣಿಕ ವಿಮಾನವು ಸಾಮಾನ್ಯವಾಗಿ 30,000 ರಿಂದ 35,000 ಅಡಿ ಎತ್ತರಕ್ಕೆ ಹಾರುತ್ತದೆ. ಅದರಲ್ಲೂ ಕೆಲವು ಬೋಯಿಂಗ್ ವಿಮಾನಗಳು 40,000 ರಿಂದ 43,000 ಅಡಿಗಳ ಎತ್ತರಕ್ಕೆ ಹಾರುತ್ತವೆ. ಇನ್ನು ಖಾಸಗಿ ಜೆಟ್ಗಳ ಕುರಿತು ಹೇಳೋದಾದರೆ ಹೆಚ್ಚಿನ ಜೆಟ್ಗಳು 51,000 ಅಡಿಗಳಷ್ಟು ಎತ್ತರವನ್ನು ತಲುಪುತ್ತವೆ. ಹೆಚ್ಚು ಎತ್ತರಕ್ಕೆ ಹಾರಿದಷ್ಟು ಗಾಳಿಗೆ ಹಗುರವಾಗಿ ವರ್ತಿಸುತ್ತವೆ ಹಾಗೂ ಕಡಿಮೆ ಇಂಧನವನ್ನು ಬಳಸುತ್ತವೆ. ಇನ್ನು ವಾಯುಯಾನ ಅಧಿಕಾರಿಗಳು ಪ್ರತಿ ವಿಮಾನವನ್ನು ಅದರ ಶ್ರೇಣಿಯಲ್ಲಿ ಪ್ರಾಮಾಣೀಕರಿಸುತ್ತಾರೆ. ಮಿಲಿಟರಿ ವಿಮಾನಗಳಿಗೆ ಸಂಬಂಧಿಸಿದಂತೆ ಅವರು ತಮ್ಮ ಕಾರ್ಯಾಚರಣೆ ಅವಲಂಬಿಸಿ 50,000 ರಿಂದ 70,000 ಅಡಿಗಳಷ್ಟು ಎತ್ತರಕ್ಕೆ ಹಾರಬಲ್ಲರು. ನೀವು ಏರ್ಬಸ್ನ ರೆಕ್ಕೆಯನ್ನ ಕಿಟಕಿಯಿಂದ ಇಣುಕಿ ನೋಡಿದರೆ ಅಲ್ಲಲ್ಲೇ ರಂಧ್ರಗಳು, ತುದಿಯಲ್ಲಿ ಕೊಕ್ಕೆಗಳನ್ನ ಕಾಣಬಹುದು. ಅವು ಗಾಳಿಯನ್ನ ಸೀಳಿ ಮುಂದಕ್ಕೆ ಹೋಗಲು ಸಹಕಾರಿಯಾಗಿದೆಯಂತೆ. ಹಾರಾಟದ ಸಮಯದಲ್ಲೇ ವಿಮಾನದ ಬಾಗಿಲು ತೆರೆಯುವುದು ಅಪರಾಧ. ತೆರೆಯಲು ಪ್ರಯತ್ನಿಸಿದರೆ ಅವರನ್ನ ಬಂಧಿಸಲಾಗುತ್ತದೆ. ಆದರೆ ಹಾರಾಟದ ಸಮಯದಲ್ಲೇ ಎಷ್ಟೇ ಪ್ರಯತ್ನಿಸಿದರೂ ಬಾಗಿಲನ್ನ ತೆರೆಯಲು ಸಾಧ್ಯವಾಗೋದಿಲ್ಲ. ಅದು ಆಟೋಮೆಟಿಕ್ ಲಾಕ್ ಆಗಿ ಬಿಟ್ಟಿರುತ್ತದೆ. ಹಾರುವ ಸಮಯದಲ್ಲೇ ಒಂದು ಇಂಜಿನ್ ವಿಫಲವಾದರೆ ಇನ್ನೊಂದು ಇಂಜಿನ್ನಲ್ಲಿ 5 ಗಂಟೆಗಳವರೆಗೆ ಹಾರಬಲ್ಲದು. ಹಾರುವ ಸಮಯದಲ್ಲೇ ಪೈಲಟ್ಗಳು ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಾರೆ. autopilot ಮೋಡ್ನಲ್ಲಿ ವಿಮಾನವನ್ನ ಇರಿಸಿ ಕೆಲವು ಗಂಟೆಗಳ ಕಾಲ ನಿದ್ರಿಸುತ್ತಾರಂತೆ. ಅದು ದೀರ್ಘಾವಧಿ ವಿಮಾನಗಳಲ್ಲಿ ಮಾತ್ರ ಈ ಕಾರ್ಯ ಜರುಗುತ್ತದೆ. ಪ್ರತಿ ವಿಮಾನದಲ್ಲೂ ಬ್ಲಾಕ್ ಬಾಕ್ಸ್ ಎಂಬ ಡೇಟಾ ರೆಕಾರ್ಡರ್ ಅನ್ನ ಅಳವಡಿಸಿರುತ್ತಾರೆ. ಇದು ಪೈಲಟ್ನ ಎಲ್ಲ ಮಾಹಿತಿಗಳನ್ನ ರೆಕಾರ್ಡ್ ಮಾಡುತ್ತಿರುತ್ತದೆ. ಪ್ರಯಾಣಿಕರ ಮಾತುಕತೆ, ಪೈಲಟ್ಗಳ ಸಂಭಾಷಣೆಯನ್ನ ಹಾರುವ ಪ್ರತಿ ಹಂತದಲ್ಲೂ ಕಲೆ ಹಾಕುತ್ತಿರುತ್ತದೆ. ಒಂದು ವೇಳೆ ವಿಮಾನ ಅಪಘಾತವಾದಾಗ ಯಾವ ಕಾರಣಕ್ಕೆ ಎಂಬ ನಿಖರವಾದ ಮಾಹಿತಿಯನ್ನ ಅದು ನೀಡುತ್ತದೆ. ಬೋಯಿಂಗ್ 747 ಎಂಬ ದೊಡ್ಡ ಡಬಲ್ ಡೆಕ್ಕರ್ ವಿಮಾನವು ಕಾರುಗಳು ಬಳಸುವುದಕ್ಕಿಂತ ಕಡಿಮೆ ಗ್ಯಾಸೋಲಿನ್ ಇಂಧನವನ್ನ ಹಾರುವ ಸಮಯದಲ್ಲಿ ಬಳಸುತ್ತದೆಯಂತೆ. ಹಾಗೆ ವಿಮಾನಗಳು ಹಾರಾಡುವ ಸಮಯದಲ್ಲೇ ಬಾಹ್ಯಾಕಾಶಕ್ಕೆ ಸುಮಾರು 7ರಷ್ಟು ಮಾತ್ರ ದೂರದಲ್ಲಿರುತ್ತೀವಿ ಎಂದರೆ ನೀವು ನಂಬಲೇಬೇಕು. ವಿಮಾನಗಳಿಗೆ ಸಿಡಿಲು ಬಡಿಯೋದಿಲ್ವಾ, ಮಿಂಚು ಒಡೆಯೋದಿಲ್ವಾ ಎಂಬ ಪ್ರಶ್ನೆಗಳು ಬಹಳಷ್ಟು ಯುವಕರಲ್ಲಿ ಕಾಡುತ್ತವೆ. ಆದರೆ ವಿಮಾನಗಳು ಯಾವಾಗಲೂ ಮೋಡಗಳಿಂದ ಮೇಲೆ ಹಾರುವುದರಿಂದ ಅಷ್ಟು ಸುಲಭವಾಗಿ ಸಿಡಿಲುಗಳು ಬಡಿಯೋದಿಲ್ಲ. ವಿಮಾನಗಳ ಕಿಟಕಿಯನ್ನ ತೆರೆದರೆ ಅಪಘಾತಗಳು ಆಗುತ್ತವೆ ಎಂಬ ನಿರ್ಬಂಧವಿದೆ. ಆದರೆ ವಿಮಾನದ ಕಿಟಕಿಗಳ ಕೆಳಭಾಗದಲ್ಲೇ ಸಣ್ಣ ರಂಧ್ರಗಳನ್ನ ನಾವು ಗಮನಿಸಿರಬಹುದು. ಈ ಸಣ್ಣ ರಂಧ್ರಗಳು ಹೊರಗಿನ ಗಾಳಿ ಹಾಗೂ ಕ್ಯಾಬಿನ್ ಒಳಗಿನ ಗಾಳಿಯ ನಡುವಿನ ಒತ್ತಡವನ್ನ ನಿಯಂತ್ರಿಸಲು ವಿನ್ಯಾಸಗೊಳಿಸಲಾಗಿದೆಯಂತೆ. ಇವುಗಳು ಆರಾಮದಾಯಕ ವಾತಾವರಣವನ್ನು ಸೃಷ್ಟಿಸಲು ಸಹಕಾರಿಯಾಗುತ್ತವೆಯಂತೆ. ಇನ್ನು ವಿಮಾನದ ಫ್ಯೂಯಲ್ ಟ್ಯಾಂಕ್ನ ಕೆಪಾಸಿಟಿಯನ್ನ ನೋಡೋದಾದ್ರೆ ಸಣ್ಣ ಗಾತ್ರದ ಪ್ಲೇನ್ಗಳು 17,000 ಲೀಟರ್ ಕೆಪಾಸಿಟಿ ಇರುವ ಟ್ಯಾಂಕ್ ಅನ್ನ ಹೊಂದಿರುತ್ತವೆ. ಅದನ್ನ ಬಿಟ್ಟರೆ 25,000 ಲೀಟರ್, 50,000 ಲೀಟರ್ ವರೆಗೂ ಇವೆ. ಪ್ರಪಂಚದ ಅತಿ ದೊಡ್ಡ ವಿಮಾನ Airbus a380 ವಿಮಾನವು 2 ಲಕ್ಷ ಲೀಟರ್ ಇಂಧನವನ್ನ ಶೇಖರಣೆ ಮಾಡಿಕೊಳ್ಳುತ್ತೆ. ಹಾಗೆ ಒಂದು ಸಾರಿ 850 ಪ್ರಯಾಣಿಕರನ್ನ ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದೆ. ವಿಮಾನ ತನ್ನ ರೆಕ್ಕೆಗಳಲ್ಲೇ ಇಂಧನವನ್ನ ಶೇಖರಣೆ ಮಾಡಿಕೊಳ್ಳುತ್ತೆ. ದೊಡ್ಡ ಗಾತ್ರದ ವಿಮಾನಗಳಲ್ಲಿ 15ರಿಂದ 20 ಗಗನಸಖಿಯರಿರುತ್ತಾರೆ. ಸಣ್ಣ ವಿಮಾನಗಳಲ್ಲಿ 10ರಿಂದ 12 ಜನ ಇರೋದುಂಟು. ಈ ಕೆಲಸಕ್ಕೆ ಮಹಿಳೆಯರನ್ನೇ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಕಾರಣ ಏನಂದ್ರೆ ಪುರುಷರಿಗಿಂತ 40% ತೂಕ ಕಡಿಮೆ ಇರೋದ್ರಿಂದ ಇಂಧನದ ಉಳಿತಾಯದ ಉದ್ದೇಶದಿಂದ ಮಹಿಳೆಯರನ್ನೇ ನೇಮಿಸಿಕೊಳ್ಳಲಾಗುತ್ತೆ. ಇದರ ಪರಿಣಾಮವಾಗಿ ಕಂಪನಿಗಳು ವರ್ಷಕ್ಕೆ 3 ಕೋಟಿ ರೂಪಾಯಿಗಳನ್ನ ಇಂಧನಕ್ಕೆ ಉಳಿಸುತ್ತವೆಯಂತೆ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.